ಇವಾಗ ಬೆಳಗ್ಗೆನೆ ಕೀರ್ತಿ ಬಂದಿದ್ದಾರೆ, 8:45. ಡ್ರೆಸ್ ಚೆನ್ನಾಗಿದೆಯಾ? ಚೆನ್ನಾಗಿದೆ. ಅದೇ ಫೋಟೋಗೆ ಅಂತ ಹೇಳ್ಬಿಟ್ಟು ಇದನ್ನ ಹಾಕೊಂಡಿದ್ದೆ. ಖುಷಿ ಬೇವು ಬೆಲ್ಲ ತಿನ್ನೋದೇ ಮರ್ತ್ಬಿಟ್ಟಿದೀವಿ ಗೈಸ್. ನನ್ನ ಮಗಳು ಕರ್ಕೊಂಡ್ ಸರ್ಕಸ್ ಮಾಡಿ. ನಿಮ್ಮ ಅಜ್ಜಿ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅನ್ನೋದಕ್ಕಿಂತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರಿಗೂ ಹೊಸ ವರ್ಷ ಅಂತ ಶುರುವಾಗೋದು ಯುಗಾದಿ ಹಬ್ಬದಿಂದ. ಚೈತ್ರ ಮಾಸ, ಚೈತ್ರ ಕಾಲ, ಎಲ್ಲ ಹಸಿರು ಹಸಿರು ಆಗಿರುತ್ತೆ, ನೋಡೋಕ್ಕೆ ಒಂದು ಚಂದ. ನನಗೆ ಬೆಂಗಳೂರಿಗಿನ್ನ ನನಗೆ ನಮ್ಮೂರಲ್ಲೇ ನೋಡೋಕ್ಕೆ, ಅಂದರೆ ನಮ್ಮ ಸೈಡಲ್ಲಿ ನಾವು ಹುಟ್ಟು ಬೆಳೆದಂತಹ ನಮ್ಮ ಮಲೆನಾಡು ಭದ್ರಾವತಿ, ಅಲ್ಲೇ ನಮಗೆ ಜಾಸ್ತಿ ಇಷ್ಟ ಈ ಯುಗಾದಿ ಹಬ್ಬನ ಆಚರಣೆ ಮಾಡ್ಕೊಳ್ಳೋದು. ನಾವೊಂಥರ ಹೆಂಗೆ ಅಂತಂದರೆ, ಇವಾಗಂತೂ ನಾವು ದುರಾದೃಷ್ಟವಂತರು ಅಂತಲೇ ಹೇಳ್ಬೋದು. ಇವಾಗ ಅಮ್ಮ ಇಲ್ಲದೆ ಇರೋದಕ್ಕೆ ನಾವೇನು ಆ ಕಡೆ ಜಾಸ್ತಿ ಹೋಗ್ತಾನೂ ಇಲ್ಲ. ಆದರೆ ಆ ಮೆಮೊರೀಸ್ ಎಲ್ಲ ಹಾಗೇ ಇದೆ. ನನಗೆ ಈ ಹಬ್ಬ ಬಂದಾಗಲೆಲ್ಲ ಅಲ್ಲಿದೆ ಜ್ಞಾಪಕ ಬರುತ್ತೆ. ಎಣ್ಣೆ ನೀರು ಸ್ನಾನ ಮಾಡೋದು, ಎಣ್ಣೆ ಹಚ್ಕೊಂಡು ಎಲ್ಲ ನಮ್ಮನೆ ಗಂಡು ಮಕ್ಕಳೆಲ್ಲ ಹೊರಗಡೆ ನಿಂತ್ಕೊತಾರೆ ಬಿಸಿಲು ಕಾಯ್ಕೊಂಡು. ಆಮೇಲೆಲ್ಲ ಬಿಸಿ ಬಿಸಿ ಸೀಗೆಕಾಯಿ ಕಡಲೆ ಹಿಟ್ಟು ಹಾಕ್ಕೊಂಡು ಸ್ನಾನ ಮಾಡ್ಕೊತಾರೆ. ಒಬ್ಬಟ್ಟು ಅಡುಗೆ, ಎಡೆ ಇಡೋದು, ಅದೆಲ್ಲ ಒಂಥರ ಚೆಂದ ಇರುತ್ತೆ. ನಾನು ತುಂಬ ಮಿಸ್ ಮಾಡ್ಕೋತೀನಿ. ಹಾಗೆ ಯುಗಾದಿ ಹಬ್ಬ ಅಂತಂದರೆ ನಾನು ಅಮ್ಮ ಮನೆಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ರಕ್ಷಿತ್ತು ಹುಟ್ದಾಗ್ಲಿಂದನೂ ಅಷ್ಟೇ, ಆಲ್ಮೋಸ್ಟು ಅವನಿಗೆ ಎಕ್ಸಾಮು ಮುಗ್ದುಬಿಡ್ತಾ ಇತ್ತಲ್ಲ, ಅದರಿಂದ ಯುಗಾದಿ ಹಬ್ಬಕ್ಕೆ ಅಲ್ಲಿ ಅಮ್ಮ ಮನೆಗೆ ಹೋಗಿ ಸೇರ್ತಾ ಇದ್ದೆ. ಯಾಕಂದರೆ ಎಡೆ ಇಡೋದಕ್ಕೆ ಸರಿ ಹೋಗುತ್ತೆ ಅಪ್ಪಂಗೆ ಅಂತ ಹೇಳಿ. ಇವಾಗ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. Miss you mummy. Okay, ಅಮ್ಮ ನಾನು ಹೋಗಲಿಲ್ಲ ಅಂತಂದರೂ ತುಂಬ ಬೇಜಾರು ಮಾಡ್ಕೊಳ್ಳೋರು, ಅವ್ರಿಗೋಸ್ಕರನೇ ಹೋಗ್ತಾಯಿದ್ದೆ. ಇನ್ನು ಇವತ್ತು ನಾನು ಪೂಜೆ ಮಾಡೋ ಥರ ಇರಲಿಲ್ಲ, ಆದ್ದರಿಂದ ಸೌಮ್ಯ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಖುಷಿ ಮಗು ರೆಡಿ ಮಾಡಿದ್ದೀನಿ, ಹೊಸ ಬಟ್ಟೆ ಹಾಕಿ. ವಾಟರ್ ಮೆಲನ್ ಬೇಕು ಅಂತ ಹೇಳಿದ್ಲು, ಆದ್ದರಿಂದ ಕಟ್ ಮಾಡಿ ಕೊಟ್ಟೆ. ಇನ್ನು ನನಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಆದ್ದರಿಂದ ಕಾಫಿಗೂ ಇಟ್ಟಿದ್ದೀನಿ, ಹಾಲು ಬಿಸಿಗೆ ಇಟ್ಟಿದ್ದೀನಿ. ಬೆಳಗ್ಗೆನೇ ಮಿಕ್ಸರ್ ಕೂಡ ತಿಂತ ಕೂತ್ಕೊಂಡಿದ್ದಾಳೆ ನಮ್ಮ ಖುಷಿ ಮುದ್ದು ಮಗಳು. ಇನ್ನು ಸೋಮ್ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಹೇಳ್ದಂಗೆ ನಾನು ಹೋಗೋ ಥರ ಇರಲಿಲ್ಲ. ಅದರಿಂದ ಖುಷಿಮಾ ಅಮ್ಮ ನೀವು ಬನ್ನಿ ಅಂತ ಕೇಳ್ತಾ ಇದ್ದಾಳೆ. ಅವಳು ಏನಂತಂದರೆ ಈ ಥರ ಎಲ್ಲ ಚೆನ್ನಾಗಿ ರೆಡಿ ಆದಾಗ ಅವಳು ಅಮ್ಮನ ಬಿಟ್ಟು ಆ ಕಡೆ ಈ ಕಡೆ ಕದಲೋದಿಲ್ಲ, ಅಮ್ಮ ಬರಲೇಬೇಕು, ಅಮ್ಮ ಬಂದು ಕಾರ್ ಹತ್ತಲೇಬೇಕು. ಸೊ ಏನು ಮಾಡೋದು, ನಾನು ಹೋಗೋ ಥರ ಇರಲಿಲ್ವಲ್ಲ, ಆದ್ದರಿಂದ ಸೋಮ್ ನಾನೇ ಹೋಗ್ಬಿಟ್ಟು ಬರ್ತೀನಿ ಬಿಡು ಅಂತ ಹೇಳಿದ್ರು. ರಕ್ಷಿತ್ ಹೋಗೋದಕ್ಕೆ ಅಂತಂದರೆ ಅವ್ನು ಯಾಕೋ ಗೊತ್ತಿಲ್ಲ, ಅಮ್ಮ ನಂಗೆ ತುಂಬ ತಲೆನೋವು ಅಂತ ಹೇಳ್ತಾ ಇದ್ದ. ಹೆವಿ ತಲೆನೋವು ಅಮ್ಮ, ನನಗೆ ಆಗ್ತಾನೇ ಇಲ್ಲ ಅಂತ ಅಂತಿದ್ದ. ಆದರೂ ಎಣ್ಣೆ ತಿಕ್ಕೊಡ್ತೀನಿ ಬಾರೋ ಅಂತ ಹೇಳ್ತಾ ಇದ್ದೆ. ಅಮ್ಮ ನಾನು ಸ್ವಲ್ಪ ನಿದ್ದೆ ಮಾಡ್ತೀನಿ ಅಮ್ಮ ಅಂತ ಹೇಳ್ತಿದ್ದ. ಅಷ್ಟರಲ್ಲಿ ಸೋಮ್ ಕೂಡ ನಾವು ಹೋಗ್ಬಿಟ್ಟು ಬೇಗ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಖುಷಿಮ ಕರ್ಕೊಂಡು ಹೊರಟರು.
ಇವಾಗ ಬೆಳಗ್ಗೆನೆ ಕೀರ್ತಿ ಬಂದಿದ್ದಾರೆ. 8:45. ಇಬ್ರು ಮಾತಾಡ್ಕೊಂಡು ಬೇಗ ಬೇಗ ರೆಡಿ ಆಗ್ಬಿಟ್ಟಿದ್ವಿ.
ಅದೇ, ಇಲ್ಲ, ನಾನು ಬೇಗ ರೆಡಿ ಆಗ್ಬೇಕಿತ್ತಲ್ಲ.
ಹಾ, ಹೌದು.
ನನ್ನ ಮಗ ಎದ್ದಿಲ್ಲ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೋಗಿ ಹೊರಡ್ಬೇಕು.
ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದಾರೆ.
ಹ್ಯಾಪಿ ಯುಗಾದಿ ನಿಖಿತಾ. ಎಲ್ಲ ಒಳ್ಳೇದಾಗ್ಲಿ ನಿಮ್ಗೂ ಎಲ್ಲರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ.
ಶುಭಾಶಯಗಳು.
Thank you.
Coffee ಮಾಡಿದ್ದೀನಿ ಕೀರ್ತಿಯವ್ರಿಗೆ. ಇವಾಗ ಬಿಸಿ ಬಿಸಿ ಕಾಫಿ ಕುಡಿತಾ ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀವಿ. ಸೊ ಪೂಜೆ ಮಾಡಿದ್ರು. ಅಪ್ಪ ಮಗಳು ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೊರಟ್ರು. ಸೊ ಹೋಗ್ಬಿಟ್ಟು ಬರೋಷ್ಟರಲ್ಲಿ ತಿಂಡಿಗೆ ರೆಡಿ ಮಾಡ್ತೀನಿ ನಾನು. ಓಕೆ, ಇವಾಗ ಒಂದಷ್ಟು ವಿಶಸ್ದು ಒಂದಷ್ಟು ಕಮ್ಯುನಿಟಿ ಪೋಸ್ಟ್ ಹಾಕ್ಲಿಕ್ಕೆ ಮತ್ತೆ ಇನ್ಸ್ಟಾಗ್ರಾಮ್ಗೆ ಒಂದು ರೀಲ್ ಮಾಡ್ಕೊಡ್ವಿ. ಕೀರ್ತಿಯವ್ರು ಇರೋದಕ್ಕೆ ರೀಲ್ಸ್ ಮಾಡೋ ಥರ ಆಗ್ಬಿಟ್ಟಿದೆ ನಾವು ಕೂಡ ಇವಾಗ. ಸೊ ಇವಾಗ
ನನ್ನ ಫ್ರೆಂಡ್ಸ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಅದಕ್ಕೆ ನಿಖಿತಾ ಜೊತೆ ಒಂದು
ಇವಾಗ ಅಲ್ಲಿದ್ರಲ್ಲ, ಮೆಲ್ಬರ್ನಲ್ಲಿದ್ದಾಗ ಫುಲ್ ಫ್ರೆಂಡ್ಸ್ ಜೊತೆ ಇವರೆಲ್ಲ ರೀಲ್ ಪಾರ್ಟಿಗಳು ಅನ್ಸುತ್ತೆ ಇವರೆಲ್ಲರೂ.
ಎವ್ರಿ ಒಂದು ಮೀಟ್ ಆದಾಗೆಲ್ಲ ಒಂದು ರೀಲ್ ಬೇಕೇ ಬೇಕು.
ಬೇಕೇ ಬೇಕು. ಇವಾಗ ನಾನ್ ಸಿಕ್ಬಿಟ್ಟಿದೀನಿ, ನನಗೆ ರೀಲ್ ಮಾಡಕ್ ಬರಲ್ಲ, ಇವ್ರು ಬಿಡಲ್ಲ.
ಹಾ, ಬಿಡಲ್ಲ. ನೆಕ್ಸ್ಟ್ ಇನ್ನ ಜಾಸ್ತಿ ಮಾಡ್ಸದೆ.
ಸೊ ಹಾಗೆ ಆಗಿದೆ. ಇವಾಗ ತಿಂಡಿ ಸೋಮ್ ಬರೋಷ್ಟೊತ್ತಿಗೆ ಏನು ರೆಡಿ ಮಾಡೋಣ ಅಂತಂದರೆ ಅವಲಕ್ಕಿ ರೆಡಿ ಮಾಡೋಣ ಅಂತೆಲ್ಲ ತರಕಾರಿ, ಅದು ಅವಲಕ್ಕಿ ಎಣ್ಣೆ ಹಾಕಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಎಲ್ಲ ರೆಡಿ. ಇವಾಗ ಒಗ್ಗರಣೆ ಮಾಡಬೇಕಷ್ಟೇ. ಸೊ ಎಲ್ಲ ಪ್ರತಿಯೊಂದು ರೆಡಿ ಮಾಡಿಟ್ಟಿದ್ದೀನಿ ಇಲ್ಲಿ. ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ ಎಲ್ಲನೂ. ಕೀರ್ತಿಗೆ ಅದೇ ತಿಂಡಿ ತಿನ್ಕೊಂಡು ಹೋಗೋರಂತೆ ಅಂತ ಹೇಳಿದೆ. ಅದರಿಂದ ಸೊ ಪಟ್ ಪಟ್ ಅಂತ ಅವ್ರು ಇವಾಗ ಊರಿಗೆ ಹೊರಡ್ತಾ ಇದ್ದಾರೆ, ಅವ್ರ ಅಜ್ಜಿ ಊರಿಗೆ. ಆದ್ದರಿಂದ ಹಾಂ, ಬಾಯಾ.
ಓಕೆ ನಿಖಿತಾ,
ಈ ತಿಂಡಿ ಒಗ್ಗರಣೆ ಮಾಡಿಬಿಡ್ತೀನಿ ಬೇಗ ಪಟ್ ಅಂತ 5 ನಿಮಿಷದಲ್ಲಿ.
ಮಾಡಿಸಿರ್ತೀನಿ, ನೋಡೋಣ ಅಷ್ಟೊತ್ತಿಗೆ ಆದ್ರೆ.
ರೀತಿ ಕಳಿಸ್ಕೊಡ್ತೀರಾ?
Bye.
ಸರಿ, okay, bye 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 bye. ಹಾಂ ಹಾಂ.
Thank you.
ನಾಳೆನಾ ನಾಡಿದ್ದಾ?
ಗೊತ್ತಿಲ್ಲ, ನೋಡೋಣ.
ನೋಡೋಣ. Okay, bye bye. Okay, ನಾನು ಅವರು ರೀಲ್ ಮಾಡ್ತಾರೆ ಅಂತಂದ್ರು, ಅದಕ್ಕೋಸ್ಕರ ಒಂದು ಬಟ್ಟೆ ಹಾಕೊಂಡೆ ಚೆನ್ನಾಗಿ. ಏ ಕೀರ್ತಿ, ಕ್ಲಿಪ್ಪು, ಕ್ಲಿಪ್ ಇಲ್ಲೇ ಬಿಟ್ಟೋದ್ರು. ಓಕೆ, ಆ ರೀತಿಯವರು ಕ್ಲಿಪ್ಪು ಇಲ್ಲೇ ಮರ್ತೋಗ್ತಾಯಿದ್ರು ಅವ್ರಿಗೆ. ಅವ್ರ ಆಂಟಿ ಎಲ್ಲ ಫೋನ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನನ್ನ ಡ್ರೆಸ್ ತೋರಿಸ್ತೀನಿ ಯುಗಾದಿ ಹಬ್ಬಕ್ಕೆ. ಇಲ್ಲಿ <laughs> ತುಂಬ ಚೆನ್ನಾಗಿದೆ ಇದು. ತುಂಬ ದಿನ ಆಯಿತು, ಆಲ್ಮೋಸ್ಟ್ ವರ್ಷ ಆಗ್ತಾ ಬಂತು ತೊಗೊಂಡು. ಇವತ್ತು ಹಾಕೊಂಡಿದ್ದೀನಿ. ಸುಮ್ಮನೆ ಫೋಟೋ ಕಾಲ್ ಮಾಡಿದ್ರು, ಅದಕ್ಕೋಸ್ಕರ ಕಟ್ಟಾಯಿತು. ಇನ್ನು ನನ್ನ ಡ್ರೆಸ್ ಚೆನ್ನಾಗಿದೆಯಾ? ಚೆನ್ನಾಗಿದೆ. ಅದೇ ಫೋಟೋಗೆ ಅಂತ ಹೇಳ್ಬಿಟ್ಟು ಇದನ್ನು ಹಾಕೊಂಡಿದ್ದೆ. ಇಷ್ಟ ಆಯಿತು, ನಾನು ಇಷ್ಟಪಟ್ಟೆ ತೊಗೊಂಡಿದ್ದೆ. ಓಕೆ ಓಕೆ, ಇವಾಗ ಬೇಗ ಸೋಮ್ ಬರ್ತಾ ಇದ್ದಾರಂತೆ, ಒಂದೊಮ್ಮೆ ಬರ್ತಾಯಿದ್ದೀನಿ. ಏನಾದ್ರು ತರಲ್ಲ, ಏನಾದ್ರು ಬೇಕಿತ್ತಂತ. ನನಗೆ ಒಬ್ಬಟ್ಟು ಮಾಡೋಕ್ಕೆ ಮೈದಾ ಹಿಟ್ಟು ಇರಲಿಲ್ಲ. ಮೈದಾ ಹಿಟ್ಟು ಇವಾಗ ಏನು ನನ್ನ ಹತ್ರ ಏನು ಮಾಡ್ತಾರಲ್ವಲ್ಲ ಮನೆಯಲ್ಲಿ ಜಾಸ್ತಿ, ಅದ್ರಿಂದ ಮೈದಾ ಹಿಟ್ಟು ಇಲ್ಲ. ಈಗ ಬೇರೆ ಟೈಮಲ್ಲೆಲ್ಲ ಮೈದಾ ಹಿಟ್ಟು ಯಾವಾಗಲೂ ಎನಿ ಟೈಮ್ ಮನೆಯಲ್ಲಿರೋದು. ಸೊ ಅದಕ್ಕೋಸ್ಕರ ಓಕೆ, ಅವ್ರು ಬರೋಷ್ಟ್ರಲ್ಲಿ ಬೇಗ ಬೇಗ ಒಗ್ಗರಣೆ ಮಾಡಿಬಿಡ್ತೀನಿ. ಒಂದು ಸ್ವಲ್ಪ ಬಿಸಿ ಬಿಸಿ ಮಾಡೋಣ ಅಂತ. ಇನ್ನು ಅಷ್ಟರಲ್ಲಿ ಬಬ್ರು ಮಲ್ಕೊಂಡಿದ್ದಾನಂತೆ ಇನ್ನು, ಆದ್ದರಿಂದ ಬಬ್ರು ಸ್ನಾನ ಮಾಡಿಸಿ ಬೇಕಿದ್ರೆ ರಿದಿನ ಕಳಿಸ್ಕೊಡ್ತೀನಿ ಅಷ್ಟರಲ್ಲಿ ನಾನು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಓಕೆ ಅಂತ ಹೇಳಿ ಮಾಡಿದೆ. ಓಕೆ ಗೈಸ್, ಇವಾಗ ನಾನು ಬೇಗ ಬೇಗ ಪಟ್ ಪಟ್ ಅಂತ ಹೇಳಿ ತಿಂಡಿಗೆ ರೆಡಿ ಮಾಡಿಬಿಡ್ತೀನಿ. ಏನೇನು ಅಡುಗೆ ಮಾಡೋದು ಹಬ್ಬಕ್ಕೆ ಅನ್ನೋದು ಗೊತ್ತಿಲ್ಲ. ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋಣ ಅಂತ. ಕಡಲೆಕಾಳು ನೆನೆ ಹಾಕೋದು ಮರ್ತಿದ್ದೆ. ಕಾಳು ಹುಳಿ ಮಾಡೋದು ಇವಾಗ ಹಬ್ಬಕ್ಕೆ ಒಬ್ಬಟ್ಟು ಮಾಡ್ತೀವಿ ಅಂತಂದರೆ ಕಾಳು ಹುಳಿ ಮೇಯ್ನು. ಅದಕ್ಕೆ ಇವಾಗ ಕಡಲೆಕಾಳು ನೆನೆ ಹಾಕಿದ್ದೀನಿ, ಅದೇನು ಬೇಗ ನೆಂದೋಗುತ್ತೆ. ಒಂದು ಸ್ವಲ್ಪ ಬಿಸಿನೀರಲ್ಲಿ ಬೇರೆ ನೆನೆ ಹಾಕಿದ್ದೀನಿ. ಗೆಡ್ಡೆಕೋಸು ಮತ್ತು ಏನು ಎಂತ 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 ಗೆಡ್ಡೆಕೋಸು, ಆಮೇಲೆ ಆಲೂಗೆಡ್ಡೆ, ಬೀನ್ಸು, ಕಡಲೆಕಾಳು ಇದೆಲ್ಲ ಹಾಕ್ಬಿಟ್ಟು ಇದು ಮಾಡಿಬಿಡ್ತೀನಿ. ತರಕಾರಿ ಸಾಗು ಕೂಟು ಅದು ಮಾಡಿಬಿಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕಿರ್ಳಿಕಾಯಿ ಇದೆ. ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಈ ಹಬ್ಬದಲ್ಲಿ. ಆ್ಯಕ್ಚುಲಿ ಮಾವಿನಕಾಯಿ ಚಿತ್ರಾನ್ನ ನೆನ್ನೆಲ್ಲ ತಿಂದ್ವಿ ನಾವು, ಅದಕ್ಕೋಸ್ಕರ ಅಂದರೆ ಕೀರ್ತಿ ಕೊಟ್ಟಿದ್ರು, ಅದಕ್ಕೋಸ್ಕರ ಲೆಮನ್ ರೈಸ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಏನಿನ್ನೂ ಐಡಿಯಾ ಇಲ್ಲ ನನ್ಗೆ. ಹೆಂಗೆ ಹೆಂಗೆ ಆಗುತ್ತೆ ಟೈಮು ಹಂಗಂಗೆ ಪಟ್ ಪಟ್ ಅಂತ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬದ ಅಡುಗೆ ಮಾಡಲಿಲ್ಲ ಅಂತಂದರೂ ಒಂಥರ ಬೇಜಾರು ಅಂತ ಅನಿಸುತ್ತೆ. ಮಾಡೋದಕ್ಕೂ ಏನೇನು ಮಾಡೋಣ ಅಂತ ಯೋಚನೆನೂ ಕೂಡ ಮಾಡ್ತಾ ಇದ್ದೀನಿ. ನನಗೆ ಇತ್ತೀಚೆಗೆ ಸ್ವಲ್ಪ ಸಿವಿಯರ್ ಗ್ಯಾಸ್ಟ್ರಿಕ್ ಬೇರೆ ಆಗಿತ್ತು. ಅವಾಗಿಂದ ನಾನು ಕಾಳುಗಳನ್ನ ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀವಿ. ನಾನು ಹೇಳ್ತಾ ಇದ್ದೆ ತುಂಬ ಹುಷಾರಿರಲಿಲ್ಲ ನನಗೆ ಅಂತ ಹೇಳಿ. ಅವಾಗಿಂದನೂ ಎಲ್ಲ ಏನು ಮಾಡೋದೇ ಬಿಟ್ಬಿಟ್ಟಿದ್ದೆ. ಇವತ್ತು ಕಡಲೆಕಾಳು ನೆನೆ ಹಾಕಿದ್ದೀವಿ, ಅದಕ್ಕೆ ಭಯ. ಮತ್ತು ಒಬ್ಬಟ್ಟು ಮಾಡೋದಕ್ಕೂ ಸ್ವಲ್ಪ ಭಯ ಆಗ್ತದೆ. ಕೀರ್ತಿರು ಒಬ್ಬಟ್ಟು ಮಾಡೋದ್ರಲ್ಲಿ ಇದಲ್ವಾ, ಅದಕ್ಕೆ ಅವರು ಹೇಳ್ತಾಯಿದ್ರು ಬಿಡಿ ನಿಖಿತಾ, ಒಂದು 2 ದಿನ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ ಹೆಂಗೆ ಹೆಂಗಾಗುತ್ತೆ ಹಂಗಂಗೆ. ಓಕೆ ಗೈಸ್, ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಬೇಕಾ ತಿಂಡಿಗೆ ರೆಡಿ ಮಾಡ್ತೀನಿ. ಓಕೆ,
ಇನ್ನೇನು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಟ್ಟಿದ್ನಲ್ಲ, ಪಟ್ ಪಟ್ ಅಂತ ಒಗ್ಗರಣೆ ಮಾಡಿಬಿಟ್ಟೆ. ಆಗಲೇ ಒಂದು ವಾರದಿಂದ ಅವಲಕ್ಕಿ ಮಾಡಿರಲಿಲ್ಲ. ಅವಲಕ್ಕಿ ಅಂದರೆ ಸೋಮ್ಗೆ ತುಂಬಾ ಇಷ್ಟ. ಯಾವ ಟೈಮ್ ಮಾಡಿಕೊಡಿ. ನಾನು ಇವಾಗ ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅವಲಕ್ಕಿ ಅಂತೆಲ್ಲ ಏನಿಲ್ಲ ಅಲ್ಲ, ನೈಟ್ ಟೈಮ್ ಕೂಡ ಮಾಡ್ಕೊತೀನಿ. ನಂಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಈಸಿ. ಮತ್ತು ಪೋಹ ತುಂಬಾ ಒಳ್ಳೆಯದು ಕೂಡ ಹೆಲ್ತಿಗೆ. ಈ ಮಾಮೂಲಿ ಅವಲಕ್ಕಿ ತಿನ್ನೋಕ್ಕಿಂತ ಇನ್ನೂ ಈ ಕುಶ್ಲಕ್ಕಿ ಅಂತ ಹೇಳ್ತಾರೆ, ಅದು ಆ ಥರದ್ರಲ್ಲೂ ಅವಲಕ್ಕಿ ಬರ್ತದೆ, ಅದು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಅದನ್ನು. ಆದರೆ ನನಗೆ ಯಾರೋ ಸಜೆಸ್ಟ್ ಮಾಡಿದ್ರು, ಅದನ್ನು ನೀವು ಅವಲಕ್ಕಿ ಮಾಡೋಂಗಿದ್ರೆ ಇದನ್ನು ತೊಗೊಳೋಕ್ಕಿಂತ ಅದನ್ನು ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಒಂದ್ಸರಿ ಟ್ರೈ ಮಾಡಿ. ನೀವು ಯಾರು ಟ್ರೈ ಮಾಡೋರಿದ್ದರೆ ನನಗೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಬೇಗ ಬೇಗ ಪಟ್ ಪಟ್ ಅಂತ ಒಗ್ಗರಣೆ ಮಾಡಿ ರೆಡಿ ಮಾಡಿಬಿಟ್ಟೆ. ಇವತ್ತಿನ ಒಂದು 5 ಮಿನಿಟ್ಸಲ್ಲೇ ರೆಡಿ ಆಯಿತು.
ಓಕೆ, ಇವಾಗ ಕತೆ ಏನಾಯ್ತಂದರೆ ಕೀರ್ತಿಯವರು ಲೇಟ್ ಆಗುತ್ತೆ, ಅದಕ್ಕೆ ನಾನು ಮಾಡಿಬಿಟ್ಟಿದ್ದೀನಿ, ನೆನೆ ಹಾಕ್ಬಿಟ್ಟಿದ್ದೀನಿ ಅವಲಕ್ಕಿ ಜಾಸ್ತಿ. ಅದಕ್ಕೆ ಒಂದು ವಿಸಿಟ್ ಹೋಗಿ ನಾನೇ ಹೋಗಿ ಕೊಟ್ಬಿಟ್ಟು ಅವ್ರ ಮನೆಗೆ ಹಾಗೆ ಬರುವ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ದೀನಿ. ಇನ್ನು ಸೋಮ್ ಬಂದಿಲ್ಲ, ಮಾಡಿ ಇಟ್ಟೆ, ರೆಡಿ ಆಯ್ತು. ಇವಾಗ ಬಿಸಿ ಬಿಸಿ ಅವ್ರು ಬರ್ತಿದ್ದಂಗೆ ತಿಂತಾರೆ. ನಾನು ಹೋಗ್ಬಿಟ್ಟು ಕೀರ್ತಿಯವ್ರಿಗೆ ಆಗಲೇ 9:45 ಆಯಿತು, ಒಂದು ಹೆಜ್ಜೆ ಹೋಗಿ ಕೊಟ್ಟು ಹಾಗೆ ಬರ್ತೀನಿ.
ಇನ್ನು ನಾನು ಬಬ್ರು ಅಂದರೆ ಕೀರ್ತಿಯವ್ರ ಮನೆಗೆ ಇದು ಕೊಡೋಣ ಅಂತ ಬಂದರೆ ಸೋಮ್ ಇಲ್ಲಿ ಖುಷಿಮನ ಆಟ ಆಡಿಸ್ತಿದ್ರು. ಅಲ್ಲಿ ದೇವಸ್ಥಾನದಿಂದ ಬಂದುಬಿಟ್ಟು ಖುಷಿಮನ ಇಲ್ಲಿ ಫುಟ್ಬಾಲ್ ಗ್ರೌಂಡಲ್ಲಿ ಕರ್ಕೊಂಬಂದ್ಬಿಟ್ಟು ಸ್ಕಂದ ಜೊತೆ ಆಟ ಆಡಿಸ್ತಾ ಇದ್ದಾರೆ.
ಬಬ್ರು ಮನೆಗೆ ಬಾ ಅಂದರೆ ಖುಷಿಮಾ ಬರಲ್ಲ ಅಂತೆ. ಖುಷಿಮಾ ಬರಲ್ಲ ನೀನು? ಹಾಂ, ಪಾಪ ಸ್ಕಂದ ಜೊತೆ ಆಟ ಆಡ್ಬೇಕಂತೆ ನನ್ನ ಮಗಳು.
ಯಾರು ಕಿತ್ತಾಕಿದ್ ಖುಷಿ? ಸ್ಕಂದನ? ಅಯ್ಯೋ.
ಖುಷಿನೇ ಕಿತ್ತಾಕಿದ್ಲ.
ಯಾರು?
ಓಕೆ, ಹೋಗುವ. ಅಲ್ಲ, ತಣ್ಣಗಾಗ್ಬಿಡುತ್ತೆ. ನಾನು ಹೊರಡ್ತೀನಿ, ಹೋಗ್ತೀನಿ. ಬಾಬು, ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಬಾಬು. ಏಯ್, ಫುಲ್ ಇದೆಲ್ಲ ಯಾಕಮ್ಮ ಹೊಸ ಡ್ರೆಸ್ ಹಾಕೊಂಡು? ಹಾಂ, ಜಾಕೆಟ್ ಯಾಕೆ ಹಾಕೊಂಡಿದ್ಯಾ? ಓ ರೀತಿ ಓಲೆ ಹೊಸದು ಹಾಕೊಂಡ್ಬಿಟ್ಟಿದ್ದಾಳೆ. ಅದೇ ಸೂಪರ್, ಚೆನ್ನಾಗಿದೆ. ಎಲ್ಲ ಎಲ್ಲಿ ರೀತಿ ಚೆನ್ನಾಗಿದೆ, ಚಿಕ್ಕದಾಗಿ ಲೀಫ್ ಅಲ್ಲ, ಚೆನ್ನಾಗಿದೆ, ಸೂಪರ್. ಬಾಬು, ಲವ್ you Babu. ಹಾಂ, ಕೀರ್ತಿಯವರು ರೆಡಿ ಆಗಿದ್ದಾರೆ ಇವಾಗ, ತಿಂಡಿ ಕೊಟ್ಟೆ. ಹಾಂ, ಫುಲ್ ಜಿಂಗ್ಚಾಕ್. ಅಜ್ಜಿ ಮನೆಗೆ ಹೋಗ್ಬೇಕು ಅಂದರೆ ಒಂಥರ ಖುಷಿ ಅಲ್ಲ? ಅಜ್ಜಿ ತಾನೆ? ಹಾಂ, ವಾವ್, ಸೂಪರ್.
ಸಿಂಪಲ್ ಆಗಿ ಈ ತರ ಮಾಡಿದೀನಿ.
ಹಾಂ. ಇದು ಕೀರ್ತಿರಮ್ಮ. ಆ್ಯಕ್ಚುಲಿ ನನಗೆ ಜಾಸ್ತಿ ಶ್ರುತಿ ನಿನ್ನ ಥರ, ನಿಂಗಿನ ಶ್ರುತಿ ಶ್ವೇತಾ ಥರ ಫೀಲ್ ಆಗುತ್ತೆ ನಿಮ್ಮಮ್ಮ ಜಾಸ್ತಿ ನೋಡೋಕ್ಕೆ.
ನಮ್ಮ ಡ್ಯಾಡಿ ತರ.
ಹಾಂ ಅಲ್ಲ?
ಡ್ಯಾಡಿ ಮತ್ತೆ ನನ್ನ ಕಣ್ಣೆಲ್ಲ ನಮ್ಮ ಮುತ್ತಜ್ಜಿ. ನಮ್ಮ ತಾತ ಅಮ್ಮಂಗೆ.
ಇವ್ರ ಮನೇಲಿ ಯಾರಿಗೂ ಇಲ್ಲ, ಇವ್ರ ಮಕ್ಳಿಗೂ ಹುಟ್ಟಿಲ್ಲ, ಇವ್ರಿಗೆ ಮಾತ್ರ ಈ ಥರ ಕಣ್ಣು.
ನಮ್ಮ ಮುತ್ತಜ್ಜಿ ಬಳುವಳಿ. ನಮ್ಮ ತಾತ ಅವರ ಅಮ್ಮ, ಅಂದ್ರೆ ಡ್ಯಾಡಿ ಅವ್ರ ಅಜ್ಜಿ. ಅವ್ರಿಗಿದೆ ಐಸ್ ಇದ್ದಿದ್ದು.
ಈ ಥರ. ಹಾಂ ಹಾಂ ನಿಮ್ಮ ಮಕ್ಳಿಗೆ ಯಾರಿಗಾರು ಒಬ್ರಿಗೆ ಬಂದ್ರೆ ಚೆನ್ನಾಗಿರೋದು ಅಲ್ಲ?
ಫ್ರೆಂಡ್ಸು ಅದೇ ಹೇಳ್ತಾರೆ, ಏನ್ ಮಾಡೋದು? ನನ್ ಕಲರು ಬರ್ಲಿಲ್ಲ, ನನ್ ಕಣ್ಣು ಬರ್ಲಿಲ್ಲ, ಏನ್ ಮಾಡೋದು?
ಅವರಪ್ಪ ಜೆರಾಕ್ಸ್ ಇಬ್ರು. ಖುಷಿಮಾ ಅಲ್ಲಿ ಎಲ್ಲ ಆಟ ಆಡ್ತಾವಳೆ ಅಲ್ಲಿ. ಫುಲ್ಲು ಸ್ಕಂದನ್ ಜೊತೆ ಫುಲ್ ಬ್ಯುಸಿ ಆಗ್ಬಿಟ್ಟವಳು ನನ್ನ ಮಗಳು ಅಲ್ಲಿ. ಖುಷಿಮಾ, ಖುಷಿ. ಹ್ಞೂ ಹ್ಞೂ ಅಲ್ಲಿ ಖುಷಿ. ಖುಷಿ. ಹಾಂ, ಆಟ ಆಡ್ತಾವಳಲ್ಲ. ಬೇವು ಬೆಲ್ಲ ತಿನ್ನೋದೇ ಮರ್ತ್ಬಿಟ್ಟಿದೀವಿ ಗಾಯ್ಸ್. ಹಾಂ, ಫೋಟೋಸ್ ಎಲ್ಲ ತಗೊಂಡ್ವಿ.
ನಾನ್ ತಿಂದೆ.
ಹಾಂ, ನಾನು ತಿನ್ನೋದು ಮರ್ತಿದ್ದೀವಿ.
ಹ್ಯಾಪಿ ಯುಗಾದಿ.
Thank you. ಬೆಲ್ಲನೇ ಜಾಸ್ತಿ ಆಯ್ತು. ಬೆಲ್ಲನೇ.
ಬೆಲ್ಲನೇ ಜಾಸ್ತಿ
ಹೆವಿ ಬೆಲ್ಲನೇ ಹಾಕ್ಬಿಟ್ಟಿದ್ದೀರಾ.
ಯಾಕಂದ್ರೆ ಅದು ಕಹಿ ಇರುತ್ತಲ್ಲ, ಬೇವು ತಿನ್ನಕ್ಕಾಗಲ್ಲ. ತಿನ್ನಲ್ಲ ಬಿಡಿ, ಸುಮ್ನೆ ಯಾಕೆ ವೇಸ್ಟ್ ಮಾಡೋದು?
ಖುಷಿಮ ಇನ್ನೂ ಹೊರಟೇ ಇಲ್ಲ, ಅಲ್ಲೇ ಅವಳೆ. ಪಾಪ ಹೊಟ್ಟೆ ಹಸ್ವಾಗೈತೆ. ಚೆನ್ನಾಗಿ ಇಬ್ರದ್ದು ಸೇಮ್ ಸೇಮ್ ಡ್ರೆಸ್ಸು, ಆದ್ರೆ ಕಲರ್ ಬೇರೆ. ಆದ್ರೆ ನೋಡಿ, ಪಿಂಕ್ ಆಗಿರೋದಕ್ಕೆ ನಮ್ಮ ಶಾಪಿಂದ.
ಇದು RK fashions.
RK fashion ಸ್ಟುಡಿಯೋದು.
ಹೌದು.
ಇದು ಬ್ರೈಟ್ ಇರೋದಕ್ಕೆ ಮತ್ತೆ ಇವರು ಕೂಡ ಬ್ರೈಟ್ ಇರೋದಕ್ಕೆ ಹೈಲೈಟ್ ಆಗಿ ಕಾಣಿಸ್ತೈತೆ, ನಾನು ಡಲ್ ಆಗಿ ಕಾಣಿಸ್ತಿದ್ದೀನಿ ಅಷ್ಟೇ. ಬನ್ನಿ ನೋಡೋಣ.
ಇದು ಬತ್ತಿ ಉರಿತಾ
ನಾನು ಅದನ್ನೇ ಹೇಳಿದೆ, ಉರಿಯುತ್ತೆ.
ಏ, ನಂದು ಕಾಟನ್. ಆಮೇಲೆ ಚೆಕ್ ಮಾಡಿದೆ, ಪ್ಯೂರ್ ಕಾಟನ್. ಅದೇನಕ್ಕೆ ಅಂತ ಗೊತ್ತಿಲ್ಲ.
ಹೌದಾ? ಲಾಸ್ಟಿಗೆ ಬೇವು ಸಿಕ್ತು ಇವಾಗ. ಹಂಗಾರೆ ಫಸ್ಟ್ ಸಿಹಿ ಸಿಕ್ಕ ಆಮೇಲೆ ಬೇವು.
ಫಸ್ಟ್ ಸೀನೆ ಸಿಗ್ಲಿ.
ನಡಿ ನಿಮ್ಮ ಬಾ ದೀದಿ, ಬಾಯ್ ಇವಾಗ ಅವ್ರು ಹೊರಡ್ತಾ ಇದಾರೆ, ಅದಕ್ಕೆ ಬೇಜಾರು.
ಬಾಯ್ ಬಾಯ್ ಬಾಯ್.
ಓಕೆ, ಬಾಯ್ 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 ಬಬ್ರು. ಖುಷಿ ಸೋಂಗ್ ಹೊಟ್ಟೆ ಹಸ್ವಾಗ್ತದಂತೆ, ಖುಷಿ ಮುಂದೆ ಕರ್ಕೊಂಡು ಹೋಗ್ತೀನಿ ನಾನು. ಅವಳು ಆಟ ಆಡ್ತಾಳೆ ಅಲ್ಲಿ, ಅಲ್ಲೇ ಆಟ ಆಡ್ತಾವಳೆ. ನನ್ನ ಮಗಳನ್ನ ಕರ್ಕೊಂಬರೋಷ್ಟರಲ್ಲಿ ಸರ್ಕಸ್ ಮಾಡಿ ಸುಸ್ತಾಗೋಯ್ತು, ಸುಸ್ತಾಗೋಯ್ತು. ಅಪ್ಪ, ಡಿಚ್ಚಿ ಕೊಡ್ತೀಯಾ? ಡಿಚ್ಚಿ ಕೊಡ್ತೀಯಾ ಖುಷಿಮ್ಮ? ಹಾಂ. ಏಯ್ ಗುಂಡಮ್ಮ.
ಬಂದು ತಿಂಡಿ ತಿಂದ್ಬಿಟ್ಟು ಕಾಫಿ ಕುಡ್ದು ಸುಮ್ಮನೆ ಹಾಗೆ ಕೂತಿದ್ವಿ. ಅಷ್ಟರಲ್ಲಿ ನನ್ನ ಕೋ ಸಿಸ್ಟರ್ ಯಾರು, ರಮ್ಯಾ, ಅಂದರೆ ಸೋಮವಾರ ಅಣ್ಣ ವೈಫ್ ರಮ್ಯಾ ಬಂದು ಇವಾಗ ಅಕ್ಕ ಬನ್ನಿ ಅಂತ ಕರೆದ್ರು. ನಾನು ಇಲ್ಲ, ಮನೇಲಿ ಏನೋ ಮಾಡ್ತೀನಿ, ಬನ್ನಿ ಅಕ್ಕ ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ, ಸೋಮ್ಗೂ ಕೂಡ ಇವಾಗ ಅಲ್ಲಿ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು. ಆದ್ದರಿಂದ ಸರಿ ಹೋಗೋಣ ಅಂತ ಸೋಮ್ಗೆ ಕೇಳಿದೆ. ನನಗೂ ಒಂದು ಸ್ವಲ್ಪ ಚೇಂಜಸ್ ಬೇಕಾಯ್ತು. ಎಲ್ಲೂ ಹೊರಗೆ ಹೋಗ್ತಾ ಇಲ್ಲ ಅಲ್ಲ ನಾನು, ಅಂದರೆ ಹೊರಗೆ ಅಂತಂದರೆ ಮೀನ್ಸ್ ಈ ಥರ ರಿಲೇಟಿವ್ಸ್ ಮನೆಗೆ. ಸೊ ಹೋಗ್ಬಿಟ್ಟು ಬರೋಣ, ಇಲ್ಲೇ ಅಲ್ವಾ ಅಂತ ಅಂದೆ. ಸರಿ ಅಂತ ಹೇಳಿದ್ರು. ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ಶಿಲ್ಪನೂ ಕೂಡ ಕಾಲ್ ಮಾಡಿದ್ಲು. ಹಬ್ಬ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಅಕ್ಕ ಅಂತೆಲ್ಲ ಹೇಳ್ತಾ ಇದ್ಲು. ಅವಳು ಕರೆದ್ಲು, ಬಾರಕ್ಕ ಮನೆಗೆ ಅಂತ ಹೇಳಿದ್ಲು. ಇಲ್ಲ ಕಣೆ, ಹಿಂಗೆ ಹೋಗ್ತಾ ಇದ್ದೀವಿ, ಬರ್ತೀವಿ ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಯಾವಾಗ್ಲಾದ್ರೂ ಅದು ಹೇಳ್ತಿದ್ದೆ. ಅವಳ ಜೊತೆ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಇವಾಗ ರಮ್ಯನೇ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳು.
ಅಮ್ಮ ಅಮ್ಮ ಯಾಯು.
<laughs> I love you Shami, I love you ಮುದ್ದುಮ್ಮ, love you so much. ಏನಮ್ಮ?
ವಾಟರ್ ಮೆಲನ್.
ವಾಟರ್ ಮೆಲನ್ ಬೇಡಮ್ಮ, ಮನೇಲೇ ಇದೆ ಅಮ್ಮ, ಬೇಡ. ಅಪ್ಪ I love you ಹೇಳಲ್ವಾ?
ಅಪ್ಪ.
ಹಾಂ ಹಾಂ ಹಾಂ, I love you. <laughs>
ಇದು ನಾವೇನು ಹೇಳ್ಕೊಟ್ಟಿಲ್ಲ, ಖುಷಿ ಮನೆ ಅದು ಆ್ಯಕ್ಚುಲಿ ಆ ಥರ ಹೇಳ್ತಾ ಇದ್ದಿದ್ದು. ಅಯ್ಯೋ, ಕೇಳೋಕ್ಕೆ ಒಂಥರ ಖುಷಿ ಅಂತ ಅನ್ಸ್ಬಿಡುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಪಟಾಯಿಸ್ಕೊತಾಳೆ ನನ್ನನ್ನಂತೂ. ಆ್ಯಕ್ಚುಲಿ ನನಗೆ ರಕ್ಷಿತ್ ಚಿಕ್ಕವ ಇರ್ಬೇಕಾರೆ ತುಂಬಾ ಕೋಪ ಬರ್ತಾಯಿತ್ತು, ಹೊಡೆದ್ಬಿಡ್ತಾ ಇದ್ದೆ ಅವನಿಗೆ. ಇವಳಂತೂ ಎಷ್ಟು ಚೆನ್ನಾಗಿ ಪಟಾಯಿಸ್ಕೊತಾಳೆ ಗೊತ್ತಾ, ಹೊಡಿಯೋಕ್ಕೂ ಮನ್ಸು ಬರಲ್ಲ ನನಗೆ ನನ್ನ ಮಗಳನ್ನ. ಹಾಗೆ ಇವಾಗ ನೋಡಿ ಅಲ್ಲಿ ಬಂದು ನಿಂತ್ಕೊಂಡು ಏನೇನೋ ಹೇಳ್ತಾ ಇದ್ದಾಳೆ, ಹಾಡು ಹೇಳ್ತಾ ಇದ್ದಾಳೆ. ನಂದೆ ಖುಷಿಮಾ ಹಾಗೆ ಒಂದು ರೀಲ್ಸ್ ಮಾಡ್ತೀನಿ ಕಣೆ ಬಾರೆ, ಹೋಗ್ಲಿ ಒಂದು ಫೋಟೋ ತೆಗಿತೀನಿ ಬಾರೆ ಅಂತ ಎಲ್ಲ ಹೇಳ್ಕೊಂಡು ಏನೇ ಮಾಡಿದ್ರು ಹಾಂ ಅವಳಿಗೆ ಅವಳದೇ ಆದ ಒಂದು ಇದು. ಸೊ ಹಾಗೆ ನಮಗೂ ಟ್ರಾಫಿಕ್ ಇರ್ತಿತ್ತಲ್ಲ, ಸೊ ಟೈಮ್ ಪಾಸ್ ಅಲ್ಲಿ ಇಲ್ಲಿ ಸಿಗ್ನಲಲ್ಲಿ ನಿಂತ್ಕೊಂಡಾಗ ಹಿಂಗೆ ಒಂದೊಂದು ವೀಡಿಯೋ, ಅದೊಂದು ಸ್ಪೆಕ್ಸ್ ಹಾಕ್ಕೊಂಡು ಬೇರೆ. ಮತ್ತು ನನಗೆ ಇವತ್ತು ಹಾಕಿದ ಖುಷಿಮಾ ಡ್ರೆಸ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಂಗಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಖುಷಿಮಾ ಇದರಲ್ಲಿ ಅಂತ ಅನಿಸ್ತದೆ. ಅದರಲ್ಲಿ ಬೇರೆ ಅದೇ ಕಾಂಬಿನೇಷನ್ ಒಂದು ಸ್ಪೆಕ್ಸ್ ಬೇರೆ ಹಾಕೊಂಡ್ಬಿಟ್ಟವಳೆ. ಓ, ಸಖತ್ತಾಗಿ ಕಾಣಿಸ್ತಾ ಇದ್ಲು. ನನಗಂತೂ ನಗುನೇ ಬರ್ತಿತ್ತು. ಒಂದಷ್ಟು ಫೋಟೋಸ್ಗಳು ಕೂಡ ಕ್ಲಿಕ್ ಮಾಡಿಕೊಂಡೆ.
ಯಾರದು?
ಯಾರು?
ಯಾರಮ್ಮ ಅವರು? ಯಾವ್ದು ನಿಮ್ಮ ಮನೆ ಇದ ಅದು? ಅದಾ? ಇಲ್ಲಲ್ವಾ ಇದ್ದಿದ್ದು?
ಅದು ಖಾಲಿ ಮಾಡ್ಕೊಂಡು.
ಯಾವಾಗ?
ಅವಾಗಲೇ ಖಾಲಿ ಮಾಡಿದ್ದೆ.
ಏನ್ ಗುಂಡಣ್ಣ ತರ ಹೋಗಿದ್ಯಾ? ಏನು ರಾಮಕೃಷ್ಣಪ್ಪ ಪಾರ್ವತಮ್ಮ ಚೆನ್ನಾಗಿ ಸಾಕ್ಬಿಟ್ಟವ್ರೆ. ಫುಲ್ಲು ಬಲೂನ್ ತರ ಹುಟ್ಬಿಟ್ಟವ್ನೆ. ಬಲೂನ್. ಖುಷಿಮ, ಎಲ್ಲಿ ಬಂದಿರೋದು ನೀನು? ಅಮ್ಮ, ಎಲ್ಲಿ ಬಂದಿದ್ಯಾ ಶಾನಿ ನೀನು?
ಹೇಳು ದೊಡ್ಡಪ್ಪ.
ಅಣ್ಣ ಇಲ್ಲಿ, ಅಣ್ಣ ಇಲ್ಲಿ, ಧನು ಅಣ್ಣ ಇಲ್ಲಿ, ಇಲ್ಲಿ ಧನು ಅಣ್ಣ. ಅವನು ಏನೋ ಏನೋ ಗೊತ್ತಿಲ್ಲದೆ ಇರೋಂಗಲ್ಲಿ.
ಹೆಣ್ಣುಡುಗಿ ಅವನು.
ಹಾ.
ಇಷ್ಟ ತಕ ಖುಷಿಯಾಗ ಬರ್ತಾಳೆ, ಖುಷಿಯಾಗ ಬರ್ತಾಳೆ ಅಂತ ಈಗ ನಾಚ್ಕೊಂಡ್ ಕೂತದೆ.
ಓ ಸರಿ, ನಡಿ ಹೋಗೋಣ ನಾವು ವಾಪಸ್. ನಡಿ ಹೋಗೋಣ, ಅಣ್ಣ ಮಾತಾಡೋಣಂತೆ, ನಡಿಯಮ್ಮ ಹೋಗೋಣ. ಅವಳು ಅವ್ಳಿಗೆ ಏನು ಗೊತ್ತಿಲ್ಲ, ಸುಮ್ಮನೆ ಹೋಗ್ತೀನಿ ಅಂತಾಳೆ. ಸರಿ ಧನು, ಬಾಯ್. ಮಾತಾಡ್ಸಿಲ್ಲ ತಾನೆ ನೀನು? ಬಾಯ್. ನೀ ಕಾರ್ ವಾಪಸ್ ತೆಗೀರಿ, ಧನು ಮಾತಾಡ್ತೀನಿ, ಹೋಗೋಣ ಹೋಗೋಣ.
ಮಾತಾಡ್ಸು.
ಹೋಗದಾ? ಆ? ನೀನು ಅದಲ್ಲೇ ಹೋಯ್ತೈತೆ ನೋಡಲಿ, ಖುಷಿ ಮನೆ ಹೋಯ್ತವೆ.
ಬರ್ಪ ಬಾರ್ಲ, ಹೋಗಲ್ಲ ಬಾ.
ಬಾರಿ ಸುಬ್ಬಕ್ಕ. ಅವ್ರ ಅಜ್ಜಿ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಹಾ? ನಿಮ್ಮ ಅಜ್ಜಿ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಅಲ್ಲಿ ಬಂದಿದ್ದು ಅದೇ. ಅಲ್ಲ, ಹುಟ್ಟಿದ ಮೇಲೆ ಬಂದಿದ್ದಿದೆ ಫಸ್ಟ್ ಟೈಮ್ ಅಲ್ವಾ?
ಆ್ಯಕ್ಚುಲಿ ನಾನು ತುಂಬ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ, ಮಿಲಾನ್ ಎಷ್ಟು ದಿನ ನಾಗಮಂಗ್ಲದಲ್ಲಿದ್ದ, ಇವಾಗ ಒಂದು ವರ್ಷದಿಂದ ಅಲ್ಲೇ ಓದುತ್ತಾ ಇದ್ದ 7th standard. ಇವಾಗ ರಜಾ ಬಂತಲ್ಲ, ಇವಾಗ ಇಲ್ಲಿಗೆ ಬಂದಿದ್ದಾನೆ, ಬೆಂಗಳೂರಿಗೆ ಮೊನ್ನೆ ಬಂದ. ಸೊ ನಾನು ನೋಡೇ ಇಲ್ಲ ಆಗಲೇ ಅವನನ್ನು, ಆಲ್ಮೋಸ್ಟ್ ಒಂದು ವರ್ಷದ ಹತ್ರ ಹತ್ರನೇ ಆಯಿತು. ಎಷ್ಟು ಚೆನ್ನಾಗಿ ಗುಂಡು ಗುಂಡುಗಾಗ್ಬಿಟ್ಟಿದ್ದಾನೆ. ಅವನು ಮಗು ಇದ್ದಾಗ ಹಿಂಗೆ ಗುಂಡು ಗುಂಡುಗಿದ್ದ. ಇವಾಗ ಅಲ್ಲಿ ಅಂದರೆ ಅಪ್ಪ ಅಮ್ಮ ಇಬ್ಬರು ನೋಡ್ಕೋತಾ ಇದ್ರಲ್ವ, ಅವನಿಗೆ ತಿನ್ನೋದಕ್ಕೆ ಕುಡೋದಕ್ಕೆ ಏನು ಕಮ್ಮಿ ಇಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದಕ್ಕೆ ಅವ್ನಿಗೆ ಹೇಳ್ತಿದ್ದೆ, ಏನು ಹಿಂಗಾಗ್ಬಿಟ್ಟಿದ್ಯಾ ಮಿಲನ್ ಅಂತ, ಒಳ್ಳೆ ಭೀಮನ್ ಥರ ಕಾಣಿಸ್ತಾ ಇದ್ದ. ಅದಕ್ಕೆ ಇದು ಮಾಡ್ಕೊತಾ ಇದ್ದೆ, ಹೇಳ್ತಾ ಇದ್ದೆ ಅವ್ನಿಗೆ ಹಂಗೇನೇನೆ. ಇವನು ಫುಲ್ಲು ಸಣ್ಣ ಇದ್ದಾನೆ ಧನು, ನಮ್ಮ ಖುಷಿ ಮಾತ್ರ. ಇವನು ಗುಂಡು ಗುಂಡುಗಾಗ್ಬಿಟ್ಟಿದ್ದಾನೆ. ಇನ್ನು ಇದು ಬಂದು ನಿಮ್ಮೆಲ್ರಿಗೂ ಗೊತ್ತು, ಇದು ಮಾದನಾಯಕನಹಳ್ಳಿಲಿ ಇರೋದು ಮನೆ. ಇದು ಸೋಮವಾರ ಅಮ್ಮಂದೇ ಇದು ಸೈಟು ಮತ್ತು ಮನೆಯೆಲ್ಲ ಕಟ್ಬಿಟ್ಟು ಬಾಡಿಗೆ ಕೊಟ್ಟಿದ್ವಿ. ಫಸ್ಟ್ ಇವರು ಬಾಗಲಗುಂಟೆಲಿ ಇದ್ದರು, ಆಮೇಲೆ ಇವಾಗ ಒಂದು ಸ್ವಲ್ಪ ದಿನದ ಮುಂಚೆ ಈ ಕಡೆಗೆ ಬಂದರು.
ಇಲ್ಲಿಗೆ ಇಲ್ಲಿ ಸ್ವಂತ ಮನೆಗೇ ಬಂದರು ರಮ್ಯಾ ಅವರು. ಮಕ್ಕಳೆಲ್ಲ ಅದೇ ಅಲ್ಲೇ ಓದ್ತಾ ಇದ್ದಾರಲ್ವಾ, ಸೊ ಇವಾಗ ಇವ್ರು ಮಾತ್ರ ಇಲ್ಲಿದ್ದಾರೆ ಸದ್ಯಕ್ಕೆ. ಸೊ ಅದನ್ನೇ ಮಾತಾಡಿಕೊಂಡು ಬನ್ನಿರಿ, ಸರಿ ಆಯಿತು, ಊಟ ಮಾಡಿ ಬನ್ನಿರಿ, ಟೈಮ್ ಆಗಿಬಿಟ್ಟಿದೆ ಅಲ್ಲೇ 2:30 ಅಂತ ಹೇಳ್ತಾಯಿದ್ರು.
ರಕ್ಷಿತ್ನ ಸಂಗೀತ ಕಳಿಸ್ತಾ ಇದ್ದೀವಿ. ಸೊ ಯಾಕೆ ಅಂದರೆ ಶೂಸ್ ಶೂಸ್ ಹೋಗೋಣ ಇರು. ಲಾಸ್ಟ್ ಟೈಮ್ ಒಂದು ವಾಚ್ ತೊಗೊಂಡಿದ್ವಿ, ಸಂಗೀತದಲ್ಲಿ ಫೋನ್ ತೊಗೊಂಡಿದ್ವಿ, ಒಂದು ವಾಚ್ ಫ್ರೀಯಾಗಿ ಬರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅಮೌಂಟು ಕಟ್ಟಿದ್ವಿ, ಆದರೆ ಈಸ್ಕೊಂಡಿರಲಿಲ್ಲ. ಅದಕ್ಕೆ ಇವಾಗ ಈಸ್ಕೊಳ್ಳುವ, ಇಲ್ಲೇ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಈಸ್ಕೊತಾ ಇದ್ದೀನಿ. ಶೂಸ್ ಬೇಡ ಮುತ್ತಮ್ಮ. ಸೊ ಈಸ್ಕೊಂಡು ಇವಾಗ ಹೋಗುವ ಅಂತ ಹೇಳಿ. ಹಾಂ ಹಾಂ, ಖುಷಿಮಾಗೆ ಸೈಕಲ್ ತೊಗೊಬೇಕು, ಅದಕ್ಕೆ ನೋಡ್ತಾ ಇದ್ದೀವಿ. ಅಂದವ ಎಲ್ಲರೂ ಒಂದು ಸೈಕಲ್ ಶಾಪ್ ಸಿಕ್ಕಿದ್ರೆ ಅವಳಿಗೊಂದು ಸೈಕಲ್ ತೊಗೊಬೇಕು ಇವಾಗ. ಯಾಕಂದರೆ ಎಲ್ಲರ ಸೈಕಲ್ಲು ಇದು ಮಾಡ್ತಾಳೆ ಅವಳು, ಅದಕ್ಕೆ ನೋಡೋಣ ಸೈಕಲ್ ಆದರೆ ಸೈಕಲ್ಲು ಇವಾಗ ಒಂದು ತಗೊಳ್ತೀವಿ. ಒಂದು 3 ಇಯರ್ಸ್ಗಾಗ ಅವಳಿಗೆ ಹೈಟಿಗೆ ಆಗೋ ಥರ ನೋಡಿಕೊಂಡು ಬಂದ. ಖುಷಿ ವಾಚ್ ಇಸ್ಕೊಂಬತ್ತಾವನೆ. ಓಕೆ, ಹೋಗುವ. ಶಿಮ ಮಲ್ಕೊಂಡ್ಲು. ಅಯ್ಯೋ, ಮನೆಗೆ ಬರೋಷ್ಟೊತ್ತಿಗೆ ಮನೆ ಬಂದ್ವಿ, ಇನ್ನೇನು ಅಪಾರ್ಟ್ಮೆಂಟ್ ಮಲ್ಕೊಂಡ್ಲು. ಆ ಸೈಕಲ್ ಶಾಪ್ ಒಂದು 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 ಕಾಣಿಸ್ಲಿಲ್ಲ ಗೈಸ್, ಬೇಜಾರಾಯ್ತು. ನೋಡುವ, ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ನೋಡೋದಾಯ್ತಿರು, ರೆಸ್ಟ್ ಮಾಡಿ ಆಮೇಲೆ ನೋಡುವ ಅಂತ. ಹೆಂಗೆ ಏನು ಮಾಡೋಣ ಏನು ಎತ್ತ ಅಂತ. ಮನೆಗೆ ಬರ್ತಿದ್ರೇನೋ ಒಂಥರ ಸಮಾಧಾನ. ಸೆಕೆ ಅಲ್ವಾ, ಅದಕ್ಕೋಸ್ಕರ ಬಿಸಿಲು ಬಿಸಿಲು ಜಾಸ್ತಿ ಅದಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಮತ್ತು ಇವಾಗ ಬ್ಲಾಕ್ ಎಂತಕ್ಕಮ್ಮ ಮೇಲೆ ಅಲ್ಲೆಲ್ಲ ಏನು ಮುಟ್ಟಬಾರ್ದು, ಓಕೆನಾ? ಓಕೆ, ಏನು ಮುಟ್ಟಬಾರ್ದು. ಇವಾಗ ನನ್ನ ಮಗಳು ಅಲ್ಲೆಲ್ಲ ಇದೆಯಲ್ಲ, ಅದೆಲ್ಲ ಮುಟ್ಟಬೇಕು, ಎತ್ತಬೇಕು, ಎಲ್ಲ ಮಾಡಬೇಕು. ಸೊ ಇನ್ನು ಮಿಲನ್ ಬಂದಿದ್ನಲ್ಲ, ಅವನು ಟಿವಿ ನೋಡ್ಕೊಂಡು ಕೂತವನೆ. ಖುಷಿಮಾ ಜೊತೆ ಹೋಗಿ ಆಟ ಆಡಿಕೊಂಡು ಎಲ್ಲ ಬಂದಿದ್ದಾಯಿತು. ಚೆನ್ನಾಗಿ ಆಟ ಆಡ್ಕೊಂಡು ಬಂದರು. ಅವಳಿಗೂ ಖುಷಿ, ಅವನಿಗೂ ಖುಷಿ. ಇನ್ನು ಊಟ ಮಾಡಿಸಿದ್ದಾಯಿತು. ಟೈಮ್ ಬಂದು ಎಷ್ಟು, 10 ಗಂಟೆ. ನಾನು ಬಂದೋಳೆ ನನಗೆ ಅಲ್ಲೇ ಸ್ವಲ್ಪ ತುಂಬಾ ಒಂಥರ ಹೊಟ್ಟೆ ನೋವಿತ್ತು. ಸೊ ಆದ್ದರಿಂದ ಸರಿ ಅಂತೇಳಿ ಮಲ್ಕೊಂಡ್ಬಿಟ್ಟೆ. ಮಲ್ಕೊಳಕ್ಕಾಗಿಲ್ಲ, ನಿದ್ದೆ ಮಾಡಿಲ್ಲ. ಒಟ್ಟಲ್ಲಿ ನಿದ್ದೆ ಬರ್ತಾಯಿತ್ತು, ಆದರೆ ಮಲ್ಕೊಳಕ್ಕೆ ಆಗ್ತಾಯಿಲ್ಲ. ಹೊಟ್ಟೆ ನೋವು ಒಂದು ಕಡೆ, ಇನ್ನೊಂದು ಕಡೆ ಖುಷಿಮಾಗೆ ಊಟ ಮಾಡಿಸ್ಬೇಕಾಗಿತ್ತು, ನನಗೆ ಅದು ಕೆಲಸಗಳಿದ್ವು, ಅದೆಲ್ಲ ಮಾಡ್ಕೋಬೇಕಾಗಿತ್ತು. ಆದ್ದರಿಂದ ನಾನು ಏನು ನಿದ್ದೆ ಎಲ್ಲ ಮಾಡಲಿಲ್ಲ. ಊಟ ಮಾಡಿಸಿದ್ದಾಯಿತು. ನಾನು ಸ್ವಲ್ಪ ರಮ್ಯಾ ಸಾಂಬಾರು ಕೊಟ್ಟಿದ್ಲು, ಅಡುಗೆ ಮಾಡೋಕ್ಕಾಗಲಿಲ್ಲ, ನನಗೆ ಹುಷಾರಿಲ್ಲ. ಸೊ ಆದ್ದರಿಂದ ಏನು ಇವಾಗ
ಇರೋ ಸಾಂಬಾರನ್ನೇ ಸ್ವಲ್ಪ ಊಟ ಮಾಡಿದ್ದೀನಿ. ಇನ್ನೊಂದು 2 ದಿನ ಬಿಟ್ಕೊಂಡು ನಾವು ಮಾಡೋಣ ರಾಮನವಮಿಗೆ, ಅದಕ್ಕಾರು ಏನಾದ್ರು ವೆರೈಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೀರ್ತಿರು ಬೇರೆ ಇಲ್ಲ, ಕೀರ್ತಿರು ಊರಿಗೆ ಹೋಗೋರಲ್ಲ, ಸೊ ಅವ್ರು ಬಂದಮೇಲೆ ಬೇಕಿದ್ರೆ ನೋಡಿಕೊಂಡು ಅವ್ರು ಹೇಳ್ತಿರು, ಕೀರ್ತಿ ನಿಖಿತಾ ಬಂದಮೇಲೆ ಮಾಡಿದ್ರೆ ಆಗುತ್ತೆ ಬಿಡಿ ನಿಖಿತಾ ಅಂತ ಹೇಳ್ತಾಯಿದ್ರು. ಸರಿ ಆಯ್ತು ಹಂಗಾರೆ ಅವ್ರು ಬಂದಮೇಲೆ ಏನಾದ್ರು ಮಾಡೋಣ ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಹೀಗೆ ಕಾಳುಳ್ಳಿ ಮಾಡೋಕ್ಕೆ ಅಂತ ನಾನು ಕಡಲೆಕಾಳೆಲ್ಲ ನೆನೆ ಹಾಕಿದ್ದೆ, ಕಾಳುಳ್ಳಿ ಮಾಡುವ ಅಂತ ಹೇಳಿ. ಇವಾಗ ಅದಕ್ಕೆ ಮೊಳಕೆ ಕಟ್ಟಿ ಎತ್ತಿಟ್ಬಿಡ್ತೀನಿ. ಎತ್ತಿಟ್ಟರೆ ಅಟ್ಲೀಸ್ಟ್ ಏನಾದ್ರು ಮಾಡೋದು ಕಾಳು ಸಾರು. ನನಗೆ ಸಿವಿಯರ್ ಗ್ಯಾಸ್ಟ್ರಿಕ್ ಆಗಿತ್ತು ಹೇಳ್ದಲ್ಲ, ಕಡಲೆಕಾಳು ಸಾರು, ಈ ಕಾಳು ಸಾಂಬಾರದು ಮಾಡ್ತಾನೆ ಇಲ್ಲ ಇತ್ತೀಚೆಗಂತೂ ಹಂಗಾಗ್ಬಿಟ್ಟಿತ್ತು. ಇವತ್ತು ತಿಂದಿದ್ದೀನಿ. ಬಂದಿದ ತಕ್ಷಣನೇ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಹಾಕ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಸೊ ಒಟ್ಟು ಇಲ್ಲ ಅಂದ್ರೆ ಆಮೇಲೆ ಜಾಸ್ತಿ ಆಗ್ಬಿಟ್ರೆ ಅಂತ. ಮತ್ತು ಏನು ಗೊತ್ತಾ, ನನಗೆ ಮಾತ್ರ ಅಲ್ಲ, ಖುಷಿಮಾಗೂ ಕೂಡ ಅದೇ ಥರ ಸಿವಿಯರ್ ಗ್ಯಾಸ್ಟ್ರಿಕ್ ಆಗಿತ್ತು. ನಾನು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಆಮೇಲೆ ಇಲ್ಲಿ ಆಲ್ಮೋಸ್ಟ್ ಸುಮಾರು ಜನ ಏನಂತಂದರೆ ಇದು ಓಮ್ ವಾಟರ್ ಅಂತ ಬರುತ್ತಂತೆ ಅದು. ಇವಾಗ ನಾವೆಲ್ಲರೂ ಗ್ರೇಪ್ ವಾಟರು, ಆಮೇಲೆ ಹಿಮಾಲಯ ಅದು ಏನೇನೋ ಬರುತ್ತೆ ಅದು, ಇದು ಓಮ್ ವಾಟರ್ ಅಂತೆ, ಇದನ್ನ ಹಾಕಿ ಅಂತ ಹೇಳಿದ್ರು. ಅಂದರೆ ಖುಷಿಮಾಗೆ ಡೇ ಕೇರಿಗೆ ಬಿಡ್ತೀವಲ್ಲ ನಾವು, ಸೊ ಅವ್ರು ಹೇಳಿದ್ರು ಇದು ಹಾಕಿ ಮೇಡಮ್, ಒಂದೊಂದು ಮುಚ್ಚಳ ಒಂದೊಂದು ಸ್ಪೂನ್ ಹಾಕಿ ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ. ಸೊ ಬೆಸ್ಟ್ ಅಂತ ಹೇಳ್ತೀನಿ. ಯಾರ್ಯಾರು ಇದನ್ನ ಯೂಸ್ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರ್ಯಾರು ಯೂಸ್ ಮಾಡೋದಿಲ್ಲ ಅವ್ರು ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಓಮ್ ವಾಟರ್ ಅಂತ ಜಸ್ಟ್ ಒಂದು 60-70 ರೂಪಾಯಿ ಅಷ್ಟೇ, 1 ಲೀಟ್ರ್ ಬಾಟಲ್ ಬರುತ್ತೆ. ಆರಾಮಾಗಿ ನೀವು ಒಂದೊಂದು ಸ್ಪೂನು ನಾವು ಕುಡಿಬೋದು, ದೊಡ್ಡವರು ಕುಡಿಬೋದು, ನಾನು ಕುಡಿತೀನಿ ಇದನ್ನು. ನಂಗೆ ಯಾಕಂದ್ರೆ ಈ ಥರ ಆಗ್ತಾ ಇರ್ತಲ್ಲ, ಅದಕ್ಕೆ ನಾನು ಕೂಡ ಕುಡಿತೀನಿ. ಸೋಮ್ ಕುಡಿತಾರೆ ಎಲ್ಲರೂ. ಈ ಓಮ್ ಕಾಳು ವಾಟರ್ ಬರುತ್ತಲ್ಲ, ಸೇಮ್ ಅದೇನೇ ಇದು ಓಮ್ ವಾಟರ್ ಅಂತ ಹೇಳ್ತಾರೆ ಅಷ್ಟೇ. ನಂಗೆ ಇದೇನು ಅಂತಲೇ ಗೊತ್ತಿರಲಿಲ್ಲ. ಯಾವಾಗ ನನಗೂ ಖುಷಿಗೂ ಇಬ್ರಿಗೂ ಸಿವಿಯರ್ ಗ್ಯಾಸ್ಟ್ರಿಕ್ ಆಗಿತ್ತು, ಸೊ ಆವಾಗ ನಾನು ಹೋಗಿ ಅವರೆಲ್ಲ ಹೇಳಿದ್ರಲ್ಲ, ಅವರು ಖುಷಿನ ಡೇ ಕೇರಲ್ಲಿ ನೋಡ್ಕೊಳ್ಳೋರೆಲ್ಲ, ಮೇಡಮ್ ಅದನ್ನು ಕುಡಿಸಿ, ಯಾಕೆ ನಮ್ಮ ಮಕ್ಳಿಗೆಲ್ಲ ಅವಾಗಿಂದ ಇದನ್ನೇ ಕುಡಿಸೋದು ಅಂತ ಅವರೇ ನನ್ನನ್ನು ಕರ್ಕೊಂಡೋಗಿ ಆ ಸ್ಟೋರಲ್ಲಿ ಕೊಡಿಸಿ ನನಗೆ ಕಳಿಸಿದ್ರು. ಇಲ್ಲಾಂದರೆ ಇದು ಯಾವುದು ಅಂತ ನನಗೆ ಗೊತ್ತೇ ಆಗ್ತಿರಲಿಲ್ಲ. ಆಮೇಲೆ ಒಂಚೂರು ಪರವಾಗಿಲ್ಲ. ಆದರೂ ಕೆಲವೊಂದು ಟೈಮ್ ಖುಷಿಮಾನು ಹೊಟ್ಟೆನೋ ಹೊಟ್ಟೆನೋ ಅಂತ ಹೇಳ್ತಾ ಇರ್ತಾಳೆ, ನೋಡಬೇಕು. ಆದರೆ ಏನಾರ ಅಂದರೆ ಮಿತ್ಮೀರ ಹತ್ರ ಹೇಳ್ತಾನೆ ಇದ್ರೆ ನನಗೂ ಒಂಥರ ಟೆನ್ಷನ್ ಶುರು ಆಗ್ತಾ ಇರುತ್ತೆ. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂತ ಅನ್ಕೊತಾ ಇದ್ದೀನಿ. ಬೈ ಚಾನ್ಸ್ ಹಂಗೇನಾದ್ರು ಏನಾದ್ರು ಹೇಳ್ತಾನೆ ಇದ್ದರೆ ನೋಡೋಣ ಅಂತ ಹೇಳಿ. ಹಾಗಾಗಿ ಸೊ ಓಕೆ ಗೈಸ್, ಹೀಗಾಗಿತ್ತು ನಮ್ಮ ಮನೆಯಲ್ಲಿ ಸಿಂಪಲ್ ಪೂಜೆ ವ್ಲಾಗ್. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ರೆಸ್ಟ್ ಮಾಡಬೇಕು, ಸೊ ಅದಕ್ಕೋಸ್ಕರ ವ್ಲಾಗ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ. ಅದೇ ನಮ್ಮ ಭಾವ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ರಮ್ಯಾ ಅಂತೂ ಸಖತ್ತಾಗಿ ಮಾಡಿದ್ಲು ಅಡುಗೆ. ಅದೆಲ್ಲ ನಾನು ವೀಡಿಯೋನೇ ಮಾಡೋದು ಮರ್ತ್ಬಿಟ್ಟೆ ನಾನು. ಅಡುಗೆ ಚೆನ್ನಾಗಿ ಮಾಡಿದ್ಲೆಲ್ಲ, ಕಾಳು ಹುಳಿ ಆಗಲಿ ಒಬ್ಬಟ್ಟಾಗಲಿ ಎಲ್ಲ ಚೆನ್ನಾಗಿತ್ತು. ನಾನು ಹೇಳಿದೆ, ಈ ರಮ್ಯನೂ ಎಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಯಾಕಂದ್ರೆ ರಮ್ಯ ಅಂದರೆ ರಮ್ಯಂಗೆ ಅಡುಗೆ ಮಾಡ್ತಾಯಿದ್ಲು, ಒಬ್ಬಟ್ಟು ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅವಳು. ಯಾವಾಗಲೂ ಹೇಳಿ ನಂಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಿದ್ಲು. ಒಬ್ಬಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ಲು, ನಂಗೆ ಖುಷಿ ಆಯಿತು. ನೋಡಿ ಇಲ್ಲಿ, ಅಲ್ಲಿ ನೋಡಿ ನಮ್ಮ ಮಗು. ನಾನು ಹೇಳಿಲ್ಲ ವಾಶಾ? ಹಾಂ, ಅರ್ಶಿನ ಕುಂಕುಮ ಇಟ್ಕೊ ಬಂದ್ಬಿಟ್ರಾ? ನಮ್ಮವ್ವ ಮುತ್ತೈದೆ. ಎಲ್ಲಿ ಒಂದು ನಿಮಿಷ ತೋರಿಸು ಮುಖ. ಹಾಂ ನೋಡಿ ಎಲ್ಲಿ. ನನ್ನ ಥರ ನನ್ನಮ್ಮ ದೇವಿ. ಏನು ವಾಶ್ ಮಾಡಿಸ್ಬೇಕಾ? ಹಾಂ ಸರಿ ಮಾಡಿಸ್ತೀನಿ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ವ್ಲಾಗ್ ಎಂಡ್ ಮಾಡಿಬಿಡ್ತೀನಿ.
ಅವ್ನು ನೋಡಿದ್ರೆ ಅವನು ಅಷ್ಟೇ, ಅವನು ಏನೋ ಹುಷಾರಿಲ್ಲ ಅಂತ ಹೇಳ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡ್ದ ಇವಾಗ.
ಅಲ್ಲಿ ಅಲ್ಲಿ ನೀವು ಕೈ ತೊಳ್ಕೊಳ್ಳೋಕೆ ಟ್ಯಾಪ್ ಓಪನ್ ಮಾಡ್ತೀನಿ.
ಹಾಂ, ಅಲ್ಲಿ ತೊಳಿಬಾರ್ದು ಟ್ಯಾಪ್. ಅಲ್ಲಿ ಯಾಕೋಪ ಆನ್ ಮಾಡ್ತಿದ್ದೀರಾ ಖುಷಿಮಾ? ಹಾಂ, ಸೊ ಹೇಗೆ ಗೈಸ್, ಓಕೆ, ಮತ್ತೆ ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗುವ. ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಡೈಲಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? So thank you for watching, love you all, bye.